ಆರ್ಎ ಮುಂಡ್ಕೂರು ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಅಕಾಡೆಮಿಯಲ್ಲಿ ಆರು ತಿಂಗಳ ಕಾಲ ತರಬೇತಿ ಪಡೆದ ನೂರ ಮೂವತ್ತೊಂಬತ್ತು ಪ್ರಶಿಕ್ಷಣಾರ್ಥಿಗಳ ತರಬೇತಿ ನಿರ್ಗಮನ ಪಥ ಸಂಚಲನ ಬೆಂಗಳೂರಿನಲ್ಲಿಂದು ನಡೆಯಿತು. ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಪ್ರಶಿಕ್ಷಣಾರ್ಥಿಗಳಿಂದ ಗೌರವ ವಂದನೆ ಸ್ವೀಕರಿಸಿದರು.
ಒಂದು ತುಕಡಿಯಿಂದ ಇನ್ನೊಂದು ಮುಂದೆ ಹೆಜ್ಜೆ ಇಡುತ್ತಾ ಮುಖ್ಯ ಅತಿಥಿ
ನಿಧಾನಗತಿಯ ಕವಾಯತು ಆರಂಭಗೊಂಡಿದೆ.
ಬಿ ಆರ್ ಅಂಬೇಡ್ಕರ್ ಅವರ ವಾಕ್ಯವನ್ನು ಮಾನ್ಯ ಗೃಹ ಸಚಿವರಿಗೆ ಅಂತಾರೆ. ಮಾನ್ಯರು ಶ್ರೀ ಸಿದ್ಧಾರ್ಥ.
ಈ ವೇಳೆ ಪೊಲೀಸ್ ಮಹಾನಿರ್ದೇಶಕ ಕಮಲ್ ಪಂತ್, ಹಿರಿಯ ಪೊಲೀಸ್ ಅಧಿಕಾರಿಗಳಾದ ನಂಜುಂಡಸ್ವಾಮಿ, ರವಿ ಚೆನ್ನಣ್ಣವರ, ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯದ ವಿವಿಧ ಅಗ್ನಿಶಾಮಕ ಠಾಣಾಧಿಕಾರಿಗಳಿಗೆ ಮುಖ್ಯಮಂತ್ರಿಗಳ ಪದಕ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಇಲಾಖೆ ವತಿಯಿಂದ ನಡೆದ ರಾಷ್ಟ್ರೀಯ ಮಟ್ಟದ ಕ್ರೀಡೆಯಲ್ಲಿ ವಿಜೇತರಾದವರಿಗೂ ಸನ್ಮಾನಿಸಲಾಯಿತು.
ಒಳಾಂಗಣ ಮತ್ತು ಹೊರಾಂಗಣ ಮೂರು ಅಂಕಗಳನ್ನ ಗಳಿಸಿ.
ಬಳಿಕ ಪರಮೇಶ್ವರ್, ರಾಜ್ಯ ಅಗ್ನಿಶಾಮಕ ದಳ ಇಡೀ ದೇಶದಲ್ಲೇ ಉತ್ತಮ ಹೆಸರು ಪಡೆದಿದೆ.
ಈ ಇಲಾಖೆಯಲ್ಲಿ
ಪ್ರಶಿಕ್ಷಣಾರ್ಥಿಗಳಿಗೆ ಶಿಸ್ತು, ಕಾರ್ಯದಕ್ಷತೆ ಕಲಿಸುವುದರ ಜೊತೆಗೆ ಬದಲಾಗುತ್ತಿರುವ ಕಾಲಘಟ್ಟಕ್ಕೆ ಅನುಗುಣವಾಗಿ ತಂತ್ರಜ್ಞಾನ ಪರಿಚಯವನ್ನು ಮಾಡಿಸಿರುವುದು ಸ್ವಾಗತಾರ್ಹ ಎಂದರು. ಜೀವದ ಹಂಗು ತೊರೆದು ಕೆಲಸ ನಿರ್ವಹಿಸುತ್ತಿರುವ ಸಿಬ್ಬಂದಿಯನ್ನು ಇಲಾಖೆ ಗುರುತಿಸುವುದು ಮತ್ತು ಕಾರ್ಯಚಟುವಟಿಕೆಗಳಿಗೆ ಮತ್ತಷ್ಟು ಸಹಾಯ ನೀಡಲಾಗುವುದು ಎಂದು ಹೇಳಿದರು.
ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವ ತೊಂದರೆಯೂ ಕೂಡ ತಮಗೆ ಆಗದೇ ಇರಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ.
ಇಲ್ಲಿ ಕಲಿತಂತಹ ಪ್ರತಿಯೊಂದು ಪಾಠವನ್ನು ಮುಂದೆ ಬರುವ
ದೂರದರ್ಶನದೊಂದಿಗೆ ಸರ್ವೋತ್ತಮ ಪ್ರಶಸ್ತಿ ವಿಜೇತ ವಿನಾಯಕ ಹುಣಸಿಕಟ್ಟಿ ಆರು ತಿಂಗಳ ತರಬೇತಿ ಅವಧಿಯಲ್ಲಿ ಶಿಸ್ತಿನಿಂದ ಅಭ್ಯಾಸ ಮಾಡಿದ್ದು ಈ ಪ್ರಶಸ್ತಿ ಪಡೆಯಲು ಕಾರಣವಾಯಿತು. ಮುಂದೆ ಯಾವುದೇ ತುರ್ತು ಕರೆ ಬಂದರೂ ಕರ್ತವ್ಯ ನಿಷ್ಠೆಯಿಂದ ಕಾರ್ಯನಿರ್ವಹಿಸುವುದಾಗಿ ಅವರು ತಿಳಿಸಿದರು.
ಎಂದು ಹೇಳ್ತೇನೆ. ಹಾಗೆ ಈ ರೀತಿ ಈ ಬಹುಮಾನ ಪಡೆದಿದ್ದಕ್ಕೆ ನನಗೆ ತುಂಬ ಸಹ ಖುಷಿಯಾಗುತ್ತದೆ. ಮನೆಯಲ್ಲಿ ಕಲಿಸಿದಂಥ ಶಿಸ್ತು ಹಾಗೂ ಇಲ್ಲಿ ಈ ತರಬೇತಿ ಅಕಾಡೆಮಿಯಲ್ಲಿ ಕಲಿತಂಥ ಶಿಸ್ತು ಎಲ್ಲದರ ಮೂ ನನ್ನ ಜೀವನದಲ್ಲಿ ಕಲಿತಂಥ ಪಾಠ ಎಲ್ಲದರ ಮೂಲಕ ಈ ಪ್ರಶಸ್ತಿ ನನಗೆ ಬಂದಿದೆ ಎಂದು ಹೇಳಲು ಖುಷಿ ಪಡುತ್ತೇನೆ.
ರಕ್ಷಣೆಗೆ ಯಾವ ರೀತಿ ಕ್ರಮಗಳನ್ನು ನಾವು ಕೈಗೊಳ್ಳಬೇಕು ಎಂಬ ಎಲ್ಲ
ಮತ್ತೋರ್ವ ಪ್ರಶಸ್ತಿ ವಿಜೇತ ಬಸವನಗೌಡ ಪಾಟೀಲ ತರಬೇತಿ ಅವಧಿಯಲ್ಲಿ ಪಠ್ಯಕ್ರಮದ ಜೊತೆಗೆ ಪ್ರಾಯೋಗಿಕ ಕಲಿಕೆಗೂ ಪ್ರಾಶಸ್ತ್ಯ ನೀಡಲಾಗಿತ್ತು ಎಂದು ಹೇಳಿದರು.
ತಿಳಿದುಕೊಂಡು ಇಂದಿನ ಮುಂದಿನ ಮುಂದಿನ ದಿನಗಳಲ್ಲಿ ಎಂತಹ ಪರಿಸ್ಥಿತಿ ಬಂದರೂ, ಎಂತಹ ಅಗ್ನಿ ಅವಘಡ ಸಂಭವಿಸಿದರು, ಪ್ರವಾಹ ಪೀಡಿತ ಪ್ರದೇಶ ಸಂಭವಿಸಿದರು, ಅಂಥದ್ದಲ್ಲಿ ನಾವು ಯಾವುದೇ ರೀತಿಯ ಶಕ್ತಿಗುಂದದೆ ನಮ್ಮ ಶಕ್ತಿ ಮೀರಿ ಕೈಲಾದಷ್ಟು ನಮ್ಮ ಪ್ರಯತ್ನವನ್ನು ಮಾಡ್ತೇವೆ ಎಂಬ ಭರವಸೆಯನ್ನು ನಮ್ಮಲ್ಲಿ ನಮ್ಮ ಗುರುಗಳು ತುಂಬಿದ್ದಾರೆ.
ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೇನೆ.
ಅಗ್ನಿಶಾಮಕ ಸಿಬ್ಬಂದಿ ಮೋಹನ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಕ್ಕೆ ಮೇಲಾಧಿಕಾರಿಗಳು ಗುರುತಿಸಿ ಮುಖ್ಯಮಂತ್ರಿಗಳ ಪದಕ ನೀಡಿರುವುದು ಖುಷಿ ಕೊಟ್ಟಿದೆ ಎಂದರು.
ತುಂಬ ಇನ್ನೂ ಉತ್ತಮವಾದ ಕೆಲಸಗಳನ್ನ ಮಾಡಿ ಇನ್ನೂ ಮುಂದುವರಿಬೇಕು ಅಂತ ನನ್ನ ಅನಿಸಿಕೆ ಸರ್. ಇದಕ್ಕೆ ಕಾರಣರಾದ ನನ್ನ ಅಧಿಕಾರಿ ಸಿಬ್ಬಂದಿಗಳಿಗೂ, ನಮ್ಮ ತಂದೆ ತಾಯಿಗಳು, ನನ್ನ ಸ್ನೇಹಿತರಿಗೂ ಎಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೇನೆ.
ತುಂಬಾ ಖುಷಿ ಆಗ್ತಾದೆ. ನಮ್ಮ ಒಂದು ಇಪ್ಪತ್ತು ವರ್ಷ ಸರ್ವೀಸ್ಗೆ ಒಂದು
ಇನ್ನೋರ್ವ ಸಿಬ್ಬಂದಿ ಮಂಜುನಾಥ್ ಕೆಲಸಕ್ಕೆ ಸಿಕ್ಕ ಗೌರವ ಪದಕ ಮತ್ತಷ್ಟು ಕರ್ತವ್ಯ ಪ್ರವೃತ್ತರಾಗಲು ಹುಮ್ಮಸ್ಸು ನೀಡಿದೆ. ಇನ್ನೂ ಹೆಚ್ಚೆಚ್ಚು ಕೆಲಸ ನಿರ್ವಹಿಸುವುದಾಗಿ ತಿಳಿಸಿದರು.
ಮತ್ತು ಏನಿದೆ ಯಾವ ಲಾ ನಷ್ಟ, ಒಂದು ಅಗ್ನಿಯಿಂದ ಉಂಟು ಅಗ್ನಿಯಿಂದ ಉಂಟಾಗೋ ನಷ್ಟ ಮತ್ತು ರಕ್ಷಣೆಗೆ ಇನ್ನೂ ಹೆಚ್ಚಿನ ಒತ್ತು ಕೊಟ್ಟು ನಮ್ಮ ಒಂದು ಪ್ರಾಮಾಣಿಕ ಸೇವೆನ ನಮ್ಮ ನಿವೃತ್ತಿ ತನಕನೂ ನಾವು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡ್ತೇವೆ, ನಿರ್ವಹಿಸ್ತೀವಿ ಅಂತ ಅಂದ್ಬಿಟ್ಟು ಹೇಳಕ್ಕೆ ಇಚ್ಛೆಪಡ್ತೀನಿ. ಇಲಾಖೆ.